ಇವತ್ತು ಮನೆಯಲ್ಲೇ ಬೆಳ್ಳುಳ್ಳಿ ಹಸಿ ಕಾರ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ ಅಂತೂ ಸೂಪರಾಗಿರುತ್ತೆ, ಚಪಾತಿ ಜೊತೆ ಅಥವಾ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕೊಂಡು ಕೂಡ ತಿನ್ಬೋದು ಇದನ್ನು, ತುಂಬ ರುಚಿಯಾಗಿರುತ್ತೆ, ಖಾರ ಖಾರವಾಗಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಸಾಮಗ್ರಿಯನ್ನು ತೊಗೊಂಡಿದ್ದೇನೆ ಇಲ್ಲಿ. ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಒಣ ಮೆಣಸಿನ್ಕಾಯಿ, ಒಂದು ಅರ್ಧ ಹೋಳಷ್ಟು ಕೊಬ್ಬರಿ, ಒಣ ಕೊಬ್ಬರಿ ತೊಗೋಬೇಕು. ಹಾಗೂ ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಇಲ್ಲಿ ಕೊತ್ತಂಬರಿ ಕಾಳು, ಒಂದು ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ನಾವು ಹಸಿಯಾಗಿ ನಾವು ರುಬ್ಕೊಂಬರ್ಬೇಕು. ನೋಡಿ, ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ, ಇದರಲ್ಲಿ ಹಾಕ್ಕೊಳ್ಳೋಣ ನಾವು. ಇಲ್ಲಿ ಒಣಮೆಣ್ಸಿನ್ಕಾಯಲ್ಲಿ ಸ್ವಲ್ಪ ಬೇರೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು, ಅದೂ ಇದೆ, ಮತ್ತು ಎಕ್ಸ್ಟ್ರಾ ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಇಲ್ಲಿ ನೋಡಿರಿ, ಇದೇನೆಂದರೆ ಮನೇಲಿ ತರ್ತೀವಲ್ಲ ಹಸಿ ಮೆಣಸಿನ್ಕಾಯಿ, ಅವು ಹಣ್ಣಾದಮೇಲೆ ಅದನ್ನು ಒಣಗಿಸಿ ತೊಗೊಳ್ಳೋದು. ಅದು ತುಂಬ ರುಚಿ ಕೊಡುತ್ತೆ ಮತ್ತು ಖಾರ ತುಂಬ ಕೊಡುತ್ತೆ ಅಂತ ತೊಗೊಂಡಿದ್ದೀವಿ. ನಂತರ ನೋಡಿ, ಕೊಬ್ಬರಿ ಒಂದು ಅರ್ಧ ಹೋಳಿತ್ತಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿತರಿಯಾಗಿ ಸ್ವಲ್ಪ ರುಬ್ಕೊಂಬರೋಣ. ಒಂದೇ ಸರಿಗೆ ರುಬ್ಬಕ್ಕೆ ಕಷ್ಟ ಆಗುತ್ತೆ, ಆದ್ದರಿಂದ ನೋಡಿ ಕೊಬ್ಬರಿನ ಸ್ವಲ್ಪ ತರತರಿ ರುಬ್ಬಿದ್ಮೇಲೆ ನಂತರ ಇಲ್ಲಿ ಒಣಮೆಣ್ಸಿನ್ಕಾಯಿನ ಅಷ್ಟನ್ನು ಇದರಲ್ಲಿ ಹಾಕ್ಕೊಳ್ತೀವಿ. ನೋಡಿ, ಈ ರೀತಿಯಾಗಿ ಹಾಕೊಳ್ಳೋಣ. ಬೇಗ ಆಗುತ್ತೆ ಹಾಗೂ ತುಂಬ ಟೇಸ್ಟಿಯಾಗಿ ಆಗುತ್ತೆ, ಟೈಮ್ ಏನು ತೊಗೊಳ್ಳೋದಿಲ್ಲ. ನೋಡಿ, ಎಲ್ಲ ಒಣಮೆಣ್ಸಿನ್ಕಾಯಿ ಇದ್ರಲ್ಲಿ ಹಾಕಿದ್ದೀವಿ. ನಂತರ ತೊಗೊಂಡಿರುವಂತಹ ಬೆಳ್ಳುಳ್ಳಿ ಗಡ್ಡೆಯನ್ನು ಹಾಕ್ತಾಯಿದ್ದೀವಿ. ಇದಕ್ಕೆ ಸಿಪ್ಪೆ ತೆಗೆದು ಹಾಕಿರೋದಂಥದ್ದು ಇದು ಜವಾರಿ ಬೆಳ್ಳುಳ್ಳಿ ಗಡ್ಡೆ, ಅದು ಸಣ್ಣ ಸಣ್ಣದಾಗಿ ಚೆನ್ನಾಗಿದೆ. ನಂತರ ಸ್ವಲ್ಪ ಉಪ್ಪು ತೊಗೊಂಡಿದ್ವಲ್ಲ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಂತರ ಇಲ್ಲಿ ಒಂದು ಸ್ಪೂನಷ್ಟು ಇಲ್ಲಿ ಜೀರಿಗೆನ ತೊಗೊಂಡಿದ್ವಲ್ಲ, ಅದನ್ನು ಹಾಕಿದ್ದೀವಿ. ನಂತರ ಇಲ್ಲಿ ಕೊತ್ತಂಬರಿ ಕಾಳು ತೊಗೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀವಿ. ನೋಡಿ, ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ತೊಗೊಳ್ಳಿ, ಸಾಕಾಗುತ್ತೆ. ಇದೆಲ್ಲ ತರತರಿಯಾಗಿ ರುಬ್ಬಿಟ್ರೆ ಮುಗಿದೋಯ್ತು, ನಮ್ಮ ಬೆಳ್ಳುಳ್ಳಿ ಹಸಿ ಖಾರ ರೆಡಿ ಆಯಿತು. ನೋಡಿ, ನೀರು ಹಾಕಿಲ್ಲ, ಏನೂ ಇಲ್ಲ, ತುಂಬ ರುಚಿಯಾಗಿರುತ್ತೆ, ತುಂಬ ಖಾರ ಖಾರವಾಗಿರುತ್ತೆ. ಹಾಗೂ ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಆರಾಮಾಗಿ ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. Thank you.